ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ದೇಶದ ಗಮನ ಸೆಳೆದಂತಹ ದೆಹಲಿಯ ಚುನಾವಣೆ ಈಗ ಮುಗಿದು ಹೋಗಿದೆ. ದೆಹಲಿಯಲ್ಲಿ ಸಂಜೆಯವರೆಗೂ ಐವತ್ತೇಳು ಪರ್ಸೆಂಟ್ ಮತದಾನ ಆಗಿದೆ. ಎಲ್ಲರೂ ಕೂಡ ದೆಹಲಿಯಲ್ಲಿ ಏನಾಗಬಹುದು, ಈ ಬಾರಿ ಮೂರು ದಶಕಗಳ ನಂತರ, ಸರಿಸುಮಾರು ಇಪ್ಪತ್ತೇಳು ವರ್ಷಗಳ ನಂತರ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತಾ ಅಥವಾ ಆಮ್ ಆದ್ಮಿ ಪಾರ್ಟಿಯಲ್ಲಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸುತ್ತಾ ಅನ್ನುವಂತಹ ವಿಚಾರಕ್ಕಾಗಿ ದೇಶದ ಚಿತ್ತ ಈಗ ದೆಹಲಿಯತ್ತ ನಟ್ಟಿತ್ತು. ಈಗ ದೆಹಲಿಯ ಚುನಾವಣೆಯ ಮತದಾನೋತ್ತರ ಸಮೀಕ್ಷೆಯೂ ಕೂಡ ಬಹಿರಂಗ ಆಗಿದ್ದು, ಈ ಮತದಾನೋತ್ತರ ಸಮೀಕ್ಷೆಯಲ್ಲಿ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ. ಹಾಗಾದರೆ ಗೆಳೆಯರೆ, ಮತದಾನೋತ್ತರ ಸಮೀಕ್ಷೆಯಲ್ಲಿ ದೆಹಲಿಯ ಗದ್ದುಗೆ ಯಾರಿಗೆ ಸೇರಬಹುದು ಅನ್ನುವಂತಹ ಸಮೀಕ್ಷೆ ಬಂದಿದೆ. ಅದರ ಜೊತೆಗೆ ಸಮೀಕ್ಷೆಯಲ್ಲಿ ಬಂದಿರೋದೇ ನಿಜ ಅಂತ ಆದರೆ ಈ ತರಹ ರಿಸಲ್ಟ್ ಬರೋದಕ್ಕೆ ದೆಹಲಿಯಲ್ಲಿ ಏನು ಕಾರಣ ಆಯಿತು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ದೆಹಲಿಯ ಚುನಾವಣೆ ಬಹಳ ಅಂದರೆ ಬಹಳ ಸದ್ದು ಮಾಡಿತ್ತು. ಯಾಕೆ ಅಂದರೆ Arvind Kejriwal ಈ ಬಾರಿ ಜೈಲಿಗೆ ಹೋಗಿ ಬಂದಿದ್ರು, ಅದಕ್ಕೆ ಬಿ ಜೆ ಪಿಯ ಕಾರಣ ಅನ್ನುವಂತಹ ಆರೋಪವೂ ಕೂಡ ಮಾಡಿದ್ರು. ಅದರ ಜೊತೆಗೆ ಚುನಾವಣಾ ಸಮಯದಲ್ಲಿ ಆಮ್ ಆದ್ಮಿ ಪಾರ್ಟಿಯಲ್ಲಿಯೇ ಎಂಟು ಜನ ಶಾಸಕರ ರಾಜೀನಾಮೆಯೂ ಕೂಡ ಆಯಿತು. ಅದರ ಜೊತೆಗೆ ಒಂದಷ್ಟು ಪ್ರತಿಭಟನೆ ಅವೆಲ್ಲವೂ ಕೂಡ ಆಯಿತು. ಇಷ್ಟೆಲ್ಲ ಆದ ಮೇಲೆ ಚುನಾವಣೆ ಮೇಲೆ ಇದು ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನುವಂತಹ ವಿಚಾರ ಸಾಕಷ್ಟು ಚರ್ಚೆ ಆಯಿತು. ಅದರ ಜೊತೆಗೆ ಈಗ ದೆಹಲಿ ಚುನಾವಣೆಯ ಅಂತಿಮ ರಿಪೋರ್ಟ್ ಅಂದರೆ ಮತದಾನೋತ್ತರ ಸಮೀಕ್ಷೆ ಬಂದಿದೆ. ಮತದಾನ ಪೂರ್ವದಲ್ಲಿ ಒಂದು ಸಮೀಕ್ಷೆ ಬರುತ್ತೆ, ಆದರೆ ಮತದಾನೋತ್ತರ ಸಮೀಕ್ಷೆ ಏನಿದೆಯಲ್ಲ ಅದು ಬಹುತೇಕವಾಗಿ ರಿಸಲ್ಟ್ಗೆ ಹತ್ತಿರ ಆಗುವಂತಹ ಸಮೀಕ್ಷೆ ಇರುತ್ತೆ. ಆದರೆ ಕೆಲವು ಬಾರಿ ಈ ಮತದಾನೋತ್ತರ ಸಮೀಕ್ಷೆಯೂ ಕೂಡ ಉಲ್ಟಾ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದರೆ ಗೆಳೆಯರೆ, ದೆಹಲಿಯ ಮತದಾನೋತ್ತರ ಸಮೀಕ್ಷೆ ಏನು ಬಂದಿದೆ ಅಂತ ಹೇಳಿ ಇದಕ್ಕೆ ಕಾರಣ ಏನು ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಮ್ಯಾಟ್ರೀಸ್ ಅನ್ನುವಂತಹ ಸಂಸ್ಥೆ ನಡೆಸಿದಂತಹ ಸಮೀಕ್ಷೆಯಲ್ಲಿ ದೆಹಲಿಯಲ್ಲಿ ಯಾವ ರೀತಿಯಾಗಿ ರಿಸಲ್ಟ್ ಬರಬಹುದು ಅಂತ ಹೇಳೋದಾದರೆ, ದೆಹಲಿಯಲ್ಲಿ ಮ್ಯಾಟ್ರೀಸ್ ಸಂಸ್ಥೆಯ ಪ್ರಕಾರ ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತಾರರಿಂದ ಮೂವತ್ತ್ನಾಲ್ಕು ಸೀಟ್ಗಳನ್ನು ಗೆಲ್ಲುತ್ತೆ, ಬಿ ಜೆ ಪಿ ಮೂವತ್ತಾರರಿಂದ ನಲವತ್ತು ಸೀಟನ್ನು ಗೆಲ್ಲುತ್ತೆ. ಯಥಾ ಪ್ರಕಾರ ಕಾಂಗ್ರೆಸ್ ಒಂದು ಸೀಟನ್ನು ಕೂಡ ಗೆಲ್ಲೋದಿಲ್ಲ. ಇನ್ನು ಪೀಪಲ್ ಪ್ಲಸ್ ಪಲ್ಸ್ ಮಾಡಿರುವಂತಹ ಒಂದು ಸಮೀಕ್ಷೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಕೇವಲ ಹತ್ತರಿಂದ ಹತ್ತೊಂಬತ್ತು ಸೀಟನ್ನು ಗೆಲ್ಲುತ್ತೆ, ಬಿ ಜೆ ಪಿ ಐವತ್ತೊಂದರಿಂದ ಅರವತ್ತು ಸೀಟನ್ನು ಗೆಲ್ಲುತ್ತೆ, ಕಾಂಗ್ರೆಸ್ ಒಂದು ಸೀಟನ್ನು ಕೂಡ ಗೆಲ್ಲೋದಿಲ್ಲ. ಇನ್ನು ಡಿ ವಿ ರಿಸರ್ಚ್ ಅನ್ನುವಂತಹ ಸಂಸ್ಥೆಯೂ ಕೂಡ ಒಂದು ಸರ್ವೆಯನ್ನು ಮಾಡಿದೆ. ಅವರ ಒಂದು ಸಮೀಕ್ಷೆಯಲ್ಲಿ ಬಿ ಜೆ ಪಿ ಮೂವತ್ತೈದರಿಂದ ನಲವತ್ತು ಸೀಟನ್ನು ಗೆಲ್ಲುತ್ತೆ, ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತಾರರಿಂದ ಮೂವತ್ತ್ನಾಲ್ಕು ಸೀಟನ್ನು ಗೆಲ್ಲುತ್ತೆ, ಕಾಂಗ್ರೆಸ್ ಒಂದು ಸೀಟನ್ನು ಗೆಲ್ಲತ್ತೆ ಅಂತ ಹೇಳ್ತಾ ಇದೆ. ಇನ್ನು ಚಾಣಕ್ಯ ಸಂಸ್ಥೆ ನಡೆಸಿದಂತಹ ಸಮೀಕ್ಷೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸೀಟನ್ನು ಗೆದ್ದರೆ ಬಿ ಜೆ ಪಿ ಮೂವತ್ತೊಂಬತ್ತರಿಂದ ನಲವತ್ನಾಲ್ಕು ಸೀಟನ್ನು ಗೆಲ್ಲತ್ತೆ. ಇನ್ನು ಪಿ ಮಾರ್ಕ್ ಸಂಸ್ಥೆ ನಡೆಸಿದಂತಹ ಸಮೀಕ್ಷೆಯಲ್ಲಿ ಬಿ ಜೆ ಪಿ ಮೂವತ್ತೊಂಬತ್ತರಿಂದ ನಲವತ್ತೊಂಬತ್ತು ಸೀಟನ್ನು ಗೆದ್ದರೆ ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೊಂದರಿಂದ ಮೂವತ್ತೊಂದು ಸೀಟನ್ನು ಗೆಲ್ಲತ್ತೆ. ಇನ್ನು ಜೆ ವಿ ಸಿ ಪೋಲ್ ಅನ್ನುವಂತಹ ಸಂಸ್ಥೆ ನಡೆಸಿದಂತಹ ಸಮೀಕ್ಷೆಯಲ್ಲಿ ಬಿ ಜೆ ಪಿ ಮೂವತ್ತೊಂಬತ್ತರಿಂದ ನಲವತ್ತೈದು ಸೀಟನ್ನು ಗೆದ್ದರೆ ಆಮ್ ಆದ್ಮಿ ಪಾರ್ಟಿ ಅಲ್ಲಿ ಅಂದರೆ ಜೆ ವಿ ಸಿ ಪೋಲ್ ನಡೆಸಿದಂತಹ ಸಮೀಕ್ಷೆಯಲ್ಲಿ ಇಪ್ಪತ್ತೆರಡರಿಂದ ಮೂವತ್ತೊಂದು ಸೀಟನ್ನು ಗೆಲ್ಲುತ್ತೆ ಅಂತ ಸಮೀಕ್ಷೆ ನಡೆಸಿದೆ. ಇನ್ನು ದೈನಿಕ್ ಭಾಸ್ಕರ್ ಅನ್ನುವಂತಹ ಮತ್ತೊಂದು ಸಂಸ್ಥೆಯೂ ಕೂಡ ಸಮೀಕ್ಷೆ ನಡೆಸಿದೆ. ಇವರ ಒಂದು ಸಮೀಕ್ಷೆಯಲ್ಲಿ ನಲವತ್ತ್ಮೂರರಿಂದ ನಲವತ್ತೇಳು ಸೀಟನ್ನು ಆಮ್ ಆದ್ಮಿ ಪಾರ್ಟಿ ಗೆಲ್ಲುತ್ತೆ, ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳು ಸೀಟನ್ನು ಬಿ ಜೆ ಪಿ ಗೆಲ್ಲುತ್ತೆ, ಎರಡು ಸೀಟನ್ನು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಪರ್ಸಂಟೇಜ್ ವೈಸ್ ನೋಡೋದಾದರೆ ಬಿ ಜೆ ಪಿ ನಲವತ್ತಾರು ಪರ್ಸೆಂಟ್ನಷ್ಟು ವೋಟ್ ಶೇರ್ ತಗೊಳ್ಬೋದು, ಕಾಂಗ್ರೆಸ್ ಕೇವಲ ಹತ್ತು ಪರ್ಸೆಂಟ್ನಷ್ಟು ವೋಟ್ ಶೇರನ್ನು ತಗೊಳ್ಬೋದು, ಆಮ್ ಆದ್ಮಿ ಪಾರ್ಟಿ ನಲವತ್ನಾಲ್ಕು ಪರ್ಸೆಂಟ್ನಷ್ಟು ವೋಟ್ ಶೇರ್ ತೆಗೆದುಕೊಳ್ಳಬಹುದು ಅನ್ನುವಂತಹ ಸಮೀಕ್ಷೆಯ ವರದಿಗಳು ಈಗ ಬರ್ತಾ ಇದೆ. ಗೆಳೆಯರೆ, ಮೊದಲನೇದಾಗಿ ಇಲ್ಲಿ ಒಟ್ಟು ನಾನು ಹೇಳಿರೋದು ಒಂದು ಏಳು ಸಂಸ್ಥೆಗಳ ಸಮೀಕ್ಷೆಯನ್ನು ಹೇಳಿದ್ದೀನಿ. ಈ ಏಳು ಸಂಸ್ಥೆಗಳ ಸಮೀಕ್ಷೆಯನ್ನು ಗಮನಿಸಿ ನೋಡಿದಾಗ ಆರು ಸಂಸ್ಥೆಗಳು ಒಟ್ಟಾರೆಯಾಗಿ ದೆಹಲಿಯಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ, ಆಮ್ ಆದ್ಮಿ ಪಾರ್ಟಿ ಅಧಿಕಾರಕ್ಕೆ ಬರೋದಿಲ್ಲ ಅಂತ ಹೇಳಲಾಗ್ತಿದೆ. ಒಂದು ಸಮೀಕ್ಷೆಯ ಪ್ರಕಾರ, ಅದು ದೈನಿಕ್ ಭಾಸ್ಕರ್ ನಡೆಸಿರುವಂತಹ ಸಮೀಕ್ಷೆಯ ಪ್ರಕಾರ ಆಮ್ ಆದ್ಮಿ ಪಾರ್ಟಿ ಅಲ್ಲಿ ಮೂರನೇ ಬಾರಿಯೂ ಕೂಡ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಗೆಳೆಯರಿ, ಈ ರೀತಿಯಾಗಿರುವಂತಹ ಸಮೀಕ್ಷೆ ಬರೋದಕ್ಕೆ ಕಾರಣ ಅಂದರೆ ಒಟ್ ಒಟ್ಟಾರೆಯಾಗಿ ಈ ಮತದಾನ ಪೂರ್ವದ ಸಮೀಕ್ಷೆಗೂ ಮತ್ತು ಮತದಾನೋತ್ತರ ಸಮೀಕ್ಷೆಗೂ ಬಹಳ ಡಿಫರೆನ್ಸ್ ಇದೆ. ಮತದಾನದ ಪೂರ್ವ ಸಮೀಕ್ಷೆಯಲ್ಲಿ ಯಾವ ರೀತಿಯಾಗಿ ಇರ್ತಾ ಇತ್ತು ಅಂದರೆ, ದೆಹಲಿಯ ಜನರಿಗೆ Arvind Kejriwal ಅವರು ಸಿ ಎಂ ಆಗಬೇಕೋ ಆಗಬಾರ್ದೋ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದಾಗ ದೆಹಲಿಯ ಐವತ್ತಾರು ಪರ್ಸೆಂಟ್ ಜನರು ಹೌದು ಅವರೇ ಸಿ ಎಂ ಆಗಬೇಕು ಅನ್ನುವಂತಹ ಉತ್ತರವನ್ನು ಕೊಟ್ಟಿದ್ದರು. ಅದರ ಜೊತೆಗೆ ದೆಹಲಿಯಲ್ಲಿ Arvind Kejriwal ಅವರ ಒಂದು ಕ್ರೇಜು ಅಥವಾ ಅವರ ಒಂದು ಆ ಗೆಲ್ಲುವಂತಹ ಸಾಧ್ಯತೆಗಳು ಎಷ್ಟಿದೆ ಅನ್ನೋದನ್ನು ಕೇಳಿದಾಗ ಆವಾಗಲೂ ಕೂಡ Arvind Kejriwal ಅವರ ಪರವಾಗಿಯೇ ಒಂದಷ್ಟು ಸಮೀಕ್ಷೆಗಳು ಅವೆಲ್ಲವೂ ಕೂಡ ಬಂದಿದ್ವು. ಆದರೆ ಮತದಾನ ಮುಗಿದ ಬಳಿಕ ಈ ಸಮೀಕ್ಷೆ ಈ ರೀತಿಯಾಗಿ ಬರೋದಕ್ಕೆ ಪ್ರಮುಖವಾಗಿರುವಂತಹ ಒಂದಷ್ಟು ಕಾರಣವನ್ನು ಹೇಳ್ತೀನಿ. ಅದು ಸ್ವತಃ Arvind Kejriwal ಅವರು ಮಾಡಿಕೊಂಡಂತಹ ಸ್ವಯಂಕೃತ ಅಪರಾಧಗಳು ಅಂದರೂ ಕೂಡ ತಪ್ಪಾಗೋದಿಲ್ಲ. ಗೆಳೆಯರೆ, ದೆಹಲಿಯಲ್ಲಿ ಆರಂಭದಲ್ಲಿ ಯಾವ ತರಹ ಇತ್ತು ಅಂದರೆ, ಈ ಬಾರಿ ದೆಹಲಿಯಲ್ಲಿ ಕೇಜ್ರಿವಾಲ್ ಅವರು ಗೆಲ್ಲುವಂತಹ ಸಾಧ್ಯತೆ ಬಹಳ ಇದೆ, ಆದರೆ B J P neck to neck ಫೈಟನ್ನು ಕೊಡುತ್ತೆ ಅಂತ ಹೇಳಲಾಗಿತ್ತು. ಬಿ ಜೆ ಪಿಯು ಕೂಡ ಗೆಲ್ಲುವ ಸಾಧ್ಯತೆ ಇದೆ, ಆದರೆ Arvind Kejriwal ಅವರಿಗೆ ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಾಗಿದೆ. B J P neck to neck ಫೈಟನ್ನು ಕೊಡುತ್ತೆ. Arvind Kejriwal ಮೊದಲೇನು ಈ ಹಿಂದಿನ ಚುನಾವಣೆಗಳಲ್ಲಿ ಕ್ಲೀನ್ ಸ್ವೀಪ್ ಮಾಡಿದ್ರಲ್ಲ, ಆ ರೀತಿಯಾಗಿ ಮಾಡೋಕೆ ಆಗದೇ ಇದ್ದರೂ ಕೂಡ ಒಂದು ನಲವತ್ತು ನಲವತ್ತೆರಡು ಸೀಟನ್ನು ಗೆದ್ದು ಅವರು ಸರ್ಕಾರವನ್ನು ಸ್ಥಾಪನೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಗೆಳೆಯರೆ, ಈಗ ಈ ರೀತಿಯಾಗಿ ಬಂದಿರುವಂತಹ ಸಮೀಕ್ಷೆಗೆ ಕಾರಣ ಏನು ಅಂದರೆ Arvind Kejriwal ಅವರು ಮಾಡಿಕೊಂಡಿರುವಂತಹ ಕೆಲವು ಸ್ವಯಂಕೃತ ಅಪರಾಧಗಳು. ಗೆಳೆಯರೆ, ಆರಂಭದಲ್ಲಿ Arvind Kejriwal ಬಹಳ ಜೋಶ್ನಲ್ಲಿದ್ದರು. ಆನಂತರ ಅವರ ಜೋಶ್ ಕೂಡ ಕಡಿಮೆ ಆಯಿತು. ಅದರ ಜೊತೆಗೆ ಕಾಂಗ್ರೆಸ್ ಅಲ್ಲಿ ತಟಸ್ಥವಾಗಿದ್ದಿದ್ದು, ಕಾಂಗ್ರೆಸ್ ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಿರಲಿಲ್ಲ ದೆಹಲಿಯಲ್ಲಿ. ಅವರಿಗೆ ಆರಂಭದಲ್ಲಿಯೇ ಗೊತ್ತು ಅನ್ಸುತ್ತೆ, ಅಬ್ಬಬ್ಬ ಅಂದರೆ ಒಂದು ಅಥವಾ ಎರಡು ಸೀಟ್ ಬರಬಹುದು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಹಾಗಾಗಿಯೇ ಕಾಂಗ್ರೆಸ್ಸಲ್ಲಿ ಕಂಪ್ಲೀಟ್ ಸೈಲೆಂಟ್ ಆಗಿತ್ತು. ಬಿ ಜೆ ಪಿ ಮಾತ್ರ ಅಲ್ಲಿ ಬಹಳ ಅಂದರೆ ಬಹಳ ಆ್ಯಕ್ಟಿವ್ ಆಗಿತ್ತು. ಈ ಸಮಯದಲ್ಲಿ Arvind Kejriwal ಅವರು ಮಾಡಿಕೊಂಡಂತಹ ಎಡವಟ್ಟು ಏನು ಅಂದರೆ, ಮೊದಲನೇದಾಗಿ ಯಮುನಾ ನದಿಗೆ ವಿಷ ಬೆರೆಸಿರುವಂತಹ ಆ ಒಂದು ಹೇಳಿಕೆ. ಯಮುನಾ ನದಿಗೆ ಹರಿಯಾಣದ ಬಿ ಜೆ ಪಿ ಸರ್ಕಾರ ವಿಷ ಬೆರೆಸಿ ಅದನ್ನು ದೆಹಲಿಗೆ ಕಳಿಸ್ತಾ ಇದೆ ಅಂತ Arvind Kejriwal ಅವರು ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆಗೆ ವ್ಯಾಪಕವಾದಂತಹ ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಯಿತು. ಬಿ ಜೆ ಪಿಯವರು ಅದನ್ನು ಬಹಳ ಸೀರಿಯಸ್ ಆಗಿ ತಗೊಂಡ್ರು. ಅದುವೇ Arvind Kejriwal ಅವರಿಗೆ ತಿರುಗುಬಾಣ ಆಯಿತು ಅಂತ ಅನ್ಸುತ್ತೆ. ಇನ್ನು ಗೆಳೆಯರೆ, ಕೊನೆಯ ಕ್ಷಣದಲ್ಲಿ ಕಾಂಗ್ರೆಸ್ ಸೈಲೆಂಟ್ ಆಗಿದ್ದು ಹೇಳದೆ ನಿಮಗೆ. ಇನ್ನು ಸ್ವಾ ಸ್ವಾತಿ ಮಲಿವಾಲ ಅವರ ಪ್ರತಿಭಟನೆ. ಸ್ವಾತಿ ಮಲಿವಾಲ ಅವರು ಆರಂಭದಿಂದಲೂ Arvind Kejriwal ಅವರ ಆಪ್ತ ಸಹಾಯಕನ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ರು. ಅದನ್ನು ಕೇಳಿ Arvind Kejriwal ಅವರು ಕೂಡ ಸೈಲೆಂಟ್ ಆಗಿದ್ರು. ನಾನು Arvind Kejriwal ಅವರಿಗೆ ಎಷ್ಟೇ ಬಾರಿ ಕಂಪ್ಲೇಂಟ್ ಕೊಟ್ಟರು, ಅವರಿಗೆ ಹೇಳಿದ್ರು ಕೂಡ ಅವ್ರಿಗೆ ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ, ಹಾಗೆ ಹೀಗೆ ಅಂತ ಎಲ್ಲವೂ ಕೂಡ ಆರೋಪ ಮಾಡ್ತಾ ಇದ್ರು. ಆದರೆ ಚುನಾವಣೆಗೆ ಮೂರೇ ಮೂರು ದಿನ ಇದೆ ಅನ್ನೋವಾಗಲೇ ಅವರ ಮನೆ ಮುಂದೆ ಕಸವನ್ನು ಸುರಿದ್ರು. ಕಸವನ್ನು ಸುರಿದು ದೆಹಲಿ ಯಾವ ರೀತಿಯಾಗಿ ಕಸ ಆಗಿದೆ ನೋಡಿ ಅಂತ Arvind Kejriwal ಅವರನ್ನು ಅವರ ಮನೆ ಮುಂದೆ ಕಸ ಸುರಿದು ಒಂದಷ್ಟು ಹಂಗಾಮ ಅದೆಲ್ಲವನ್ನು ಕೂಡ ಕ್ರಿಯೇಟ್ ಮಾಡಿದ್ರು. ಅದು ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದ ಸುದ್ದಿ ಆಯಿತು. ಅದು ಕೂಡ ಚುನಾವಣೆಯ ಮೇಲೆ ಬಹಳ ಎಫೆಕ್ಟ್ ಆಯಿತು. ಇನ್ನು ಗೆಳೆಯರೆ, ಈ ಒಂದು ವಿಚಾರ Arvind Kejriwal ಅವರು ಈ ಒಂದು ವಿಚಾರದಲ್ಲಿ ಬಹಳ ಅಂದರೆ ಬಹಳ ಏಟು ತಿಂದಿರುವ ಸಾಧ್ಯತೆ ಇದೆ. ಯಾಕೆ ಅಂದರೆ ಗೆಳೆಯರೆ, ಈ ಬಾರಿ Arvind Kejriwal ಅವರು ಏನು ಮಾಡಿದ್ರು ಅಂದರೆ, ಅಲ್ಲಿ ಗೆದ್ದಂತಹ ಅಂದರೆ ಎರಡು ಮೂರು ಬಾರಿ ಗೆದ್ದಂತಹ ಶಾಸಕರನ್ನೇ ಈ ಬಾರಿ ಕೈ ಬಿಟ್ಟಿದ್ದು, ಈ ಬಾರಿ ಅವರಿಗೆ ಟಿಕೆಟನ್ನು ಕೊಡದೇ ಹೋಗಿದ್ದು. ಒಟ್ಟಾರೆ ಎಂಟು ಜನ ಶಾಸಕರನ್ನು ಕೈ ಬಿಟ್ಟರು. ಅಲ್ಲಿ ಅವರಿಗೆ ಟಿಕೆಟನ್ನು ಕೊಡಲಿಲ್ಲ. ಆ ಶಾಸಕರು ಚುನಾವಣೆಗೆ ಎರಡು ದಿನ ಇದೆ ಅನ್ನೋವಾಗಲೇ Arvind Kejriwal ಅವರ ಮೇಲೆ ವಾಮ ವಾಚಾಮ ಗೋಚರವಾಗಿ ಬೈದರು. ಆನಂತರ ಎಂಟೂ ಜನರು ಬಂದು ಬಿ ಜೆ ಪಿಯನ್ನು ಸೇರಿಕೊಂಡ್ರು. ಸೊ ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ Arvind Kejriwal ಅವರ ಆ ಒಂದು ಡಿಮ್ಯಾಂಡ್ ಕಡಿಮೆ ಆಗ್ತಾ ಹೋಯ್ತೇನೋ ಅಂತ ಅನ್ಸುತ್ತೆ ಈ ಒಂದು ಸರ್ವೆಗಳ ರಿಪೋರ್ಟ್ಗಳನ್ನು ನೋಡ್ತಾ ಇದ್ರೆ. ಒಟ್ಟಾರೆಯಾಗಿ ಗೆಳೆಯರೆ, ದೆಹಲಿಯ ರಿಪೋರ್ಟ್ ಏನು ಹೇಳ್ತಾ ಇದೆ ಅಂದರೆ, ಆರು ಸರ್ವೆಗಳಲ್ಲಿ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ. ಒಂದು ವೇಳೆ ಈ ಸರ್ವೆ ನಿಜ ಆಗಿದ್ದೇ ಆದಲ್ಲಿ ಇಪ್ಪತ್ತೇಳು ವರ್ಷದ ಬಳಿಕ ಬಿ ಜೆ ಪಿ ದೆಹಲಿಯಲ್ಲಿ ತನ್ನ ಒಂದು ಅಸ್ತಿತ್ವವನ್ನು ಸ್ಥಾಪನೆ ಮಾಡಲಿದೆ. ಸತತವಾಗಿ ಹತ್ತು ವರ್ಷಗಳ ಕಾಲ ದೆಹಲಿಯನ್ನು ಆಳಿ ದೆಹಲಿಯೇ ತಮ್ಮ ಕರ್ಮಭೂಮಿ, ಜನ್ಮಭೂಮಿ ಮತ್ತು ಭದ್ರಕೋಟೆಯನ್ನು ಮಾಡಿಕೊಂಡಿದ್ದಂತಹ ಆಮ್ ಆದ್ಮಿ ಪಕ್ಷವನ್ನು ಅಲ್ಲಿ ಉರುಳಿಸಿದಂತಾಗತ್ತೆ. ಒಟ್ಟಾರೆಯಾಗಿ ಗೆಳೆಯರೆ, ಹತ್ತು ವರ್ಷಗಳ ಕಾಲ Arvind Kejriwal ಅವರ ಈ ಒಂದು ಅಧಿಕಾರದ ಅವಧಿ ಏನಾಗುತ್ತೆ, ನಿಮಗೇನು ಅನ್ಸುತ್ತೆ ಗೆಳೆಯರೆ ಈ ರಿಪೋರ್ಟ್ಗಳ ಪ್ರಕಾರ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.